ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಹೇಳಿ ಸರ್, ನಾಚ್ಕೋಬೇಡಿ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ. ಇಲ್ಲ ಸರ್, ಚೇಂಜ್ ಆಗೈತಿ ಈಗ. ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಒಂಬತ್ತು ಗಂಟೆಗೆ ಮನೆಗೆ ಬಿದ್ದಿರು. ಹೌದಾ? ಹಾಸ್ಯಗಳನ್ನು ಹುಡುಕೋದಕ್ಕೆ ಬೇಕಾದಷ್ಟು ಹಾಸ್ಯ ಪ್ರಸಂಗಗಳು ಸಿಗ್ತಾವ್ರಿ. ನಾನು ಕೆಲವೊಂದು ಪ್ರಶ್ನೆ ಕೇಳ್ತೀನಿ, ನೀವು ನೇರ ನನಗೆ ಉತ್ತರ ಕೊಡಬೇಕು. ಕೊಡ್ತೀರಲ್ಲ ಸರ್? ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಯಾವುದು? ನನ್ನ ಒಂದು ಸಣ್ಣ ಪ್ರಶ್ನೆ, ಎಲ್ಲ ದಾನಗಳಲ್ಲಿ ಶ್ರೇಷ್ಠ ದಾನ ಯಾವುದು? ಅನ್ನದಾನ. ನೋಡ್ರಿ, ಟೈಮ್ ಆದಂಗೆಲ್ಲ ದಾನ ಚೇಂಜ್ ಆಗ್ತಾವೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಅನ್ನದಾನ. ಪ್ರಸಾದ ವ್ಯವಸ್ಥೆ ಇದೆಯಮ್ಮ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ಮತ್ತೊಂದು ದಾನ ಸಮಾಧಾನ. ಸತ್ಯವಾಗಲೂ ಚಳಿ ಒಳಗೆ ಸಮಾಧಾನ ಕೂತ್ಕೊಂಡಿದ್ರಲ್ಲ, ಇದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕು ಸರ್? ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಸಮಾಧಾನ, ಸತ್ಯ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ವಿದ್ಯಾದಾನ. ಅನ್ನದಾನ ಮತ್ತು ವಿದ್ಯಾದಾನ ಮಾಡುವಂಥ ಮಹಾನ್ ದಾನಿಗಳು ನಮ್ಮ ಮಠದ ಶ್ರೀಗಳು. ಅವರಿಗೊಂದು ಜೋರದ ಚಪ್ಪಾಳೆ ಬರಲಿ ಸರ್. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ವಿದ್ಯಾದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಸರ್, ದುಶ್ಮನ್ ಕಹಾ ಅಂದ್ರೆ ಬಗಲ್ ಮೇ ಅಂತೆ. ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದ ದಾನ ಕನ್ಯಾದಾನ. ದಯವಿಟ್ಟು ತಮ್ಮ ಮುಖವನ್ನು ತೋರಿಸಬೇಕಾಗಿ ವಿನಂತಿ. ಇಲ್ಲ, ಸ್ವಲ್ಪ ಕೈ ಎತ್ತಿದ್ರೆ ಸಾಕು. ಓ, ನೀವು ನಮ್ಮ ಸಂಘದವರು, ಪರವಾಗಿಲ್ಲ ಸರ್. ಎರಡನೇದ ಮೂರನೇದ ಸರ್? ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಕನ್ಯಾದಾನ. ಎಂತೆಂಥ ಉತ್ತರ ಸಿಗುತ್ತವ್ರಿ ನಮಗೆ. ಆ ಈ ಕಡೆಗೆ ಸಮಾಧಾನ, ಈ ಕಡೆಗೆ ಕನ್ಯಾದಾನ, ಮಧ್ಯದಾಗ ನಮಗೆ ಅನುಮಾನ, ಎಲ್ಲಿ ಎದ್ದೋಕೀರಂತೇಳಿ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮತದಾನ. Super sir. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ಚುನಾವಣೆಯಲ್ಲಿ ಮಾಡ್ತಿರಲ್ಲ, ಶ್ರೇಷ್ಠ ದಾನ ಮತದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ರಕ್ತದಾನ. Super sir. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ರಕ್ತದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ನೇತ್ರದಾನ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೇತ್ರದಾನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಸರ್ ನೋಡ್ರಿ, ಯಾರ್ಯಾರ ತಲೆಯೊಳಗೆ ಏನೇನೋ ಓಡ್ತಾವ ಅವನ್ನೆಲ್ಲ ಹೋಗಿದ್ದಾರೆ ಕಡೆಗೆ. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ಸಂವಿಧಾನ ಅಂದರು, ಹಿಂದ್ಗಡೆ ನಿಧಾನ ಅಂದರು, ಯಾಕೆ ಬ್ರೇಕ್ ಹೊಡೆದು ನಿಲ್ಲಿಸ್ಬೇಕಾಯ್ತಿದ್ದು. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಅವ ಹೇಳಿ ಅಮ್ಮ, ನಾಚ್ಕೋಬೇಡಿ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ. ಇಷ್ಟಂದೇನ್ರಿ, ಒಬ್ಬನು ಪುಣ್ಯಾತ್ಮ ಮೊನ್ನೆ ಬಿಜಾಪುರದೊಳಗೆ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಸರ ನೆಂಟಿ ದಾನ ರೀ ಅಂದವ. ಪಾಪ ಅವನಿಗೆ ಏನು ಬೇಕಾಗಿತ್ತು ಅದನ್ನು ಕೇಳಿದನ್ರಿ ಅವ, ತಪ್ಪಲ್ರಿ ಅದು. ಎಲ್ಲ ದಾನಗಳಲ್ಲಿ ಶ್ರೇಷ್ಠವಾದ ದಾನ ನೈಂಟಿ ದಾನ ಅಂದ ಪುಣ್ಯಾತ್ಮ. ಇನ್ನೊಂದು ಪುಣ್ಯಾತ್ಮ ಹೇಳಿದನ್ರಿ, ಭಾಳ ಅದ್ಭುತ ಅದು. ಸರ, ಎಲ್ಲ ದಾನಕ್ಕಿಂತ ಶ್ರೇಷ್ಠವಾದನಂದ ಯಾವುದಪ್ಪ ಅಂತಂದ್ರೆ ಸರ್ಕಾರದಿಂದ ಬರ್ತದಲ್ರಿ ಅನುದಾನ, ಅದು ಭಾಳ ಇಂಪಾರ್ಟೆಂಟ್ ರೀ ಸರ್ ಅಂದವ. ಇರ್ಬೋತಮ್ಮ ಅಂದನ. ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ, ಎಲ್ಲ ದಾನಗಳಲ್ಲಿ ಮತ್ತೊಂದು ಶ್ರೇಷ್ಠವಾದ ದಾನ ಮೈದಾನ. ಯಾಕೆ ನಕ್ಕರಿ ನನಗೆ ಅರ್ಥ ಆಗಲಿಲ್ಲ. ನನ್ನ ಕೈ ನನ್ನ ತಲೆ ಮೇಲೆ ಹೋದ್ರೆ ನಿಮಗೆ ಯಾಕೆ ಖುಷಿ ಆತ ನನಗೆ ಅರ್ಥ ಆಗಲಿಲ್ಲ. ಓ ಮೈದಾನ ಅಂತ ಹೇಳಿದ್ರೆ ನಮ್ದು ಒಂದು ಮನೆ ಮೈದಾನ ಕಂಡಂಗೆ ಕಾಣ್ತತೆ, ಆ ಅದು ಎಫೆಕ್ಟ್ ಆಗೈತೆ ಹೇಳ್ರಿ ಅದು. ಎಲ್ಲ ದಾನಗಳಲ್ಲಿ ಮತ್ತೊಂದು ಸರ್ವಶ್ರೇಷ್ಠವಾದ ದಾನ ಹೇಳಿ ಸರ್ ನೋಡೋಣ ದಯವಿಟ್ಟು. ಎಲ್ಲ ದಾನಗಳಲ್ಲಿ ಸರ್ವಶ್ರೇಷ್ಠವಾದ ದಾನ, ಈ ದೇಶಕ್ಕಾಗಿ ಒಬ್ಬ ಯೋಧ ಇಡೀ ತನ್ನ ದೇಹವನ್ನ ಬಲಿದಾನ ಕೊಡ್ತಾನೆ ಸ್ನೇಹಿತರೆ, ಅದು ನಿಜವಾದ ದಾನ. ಅಂತಹ ನಮ್ಮ ಹೆಮ್ಮೆಯ ಯೋಧರಿಗೆ ಜೋರಾದ ಚಪ್ಪಾಳೆ ತಟ್ಟೋದ್ರ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸೋಣತಕ್ಕಂಥ ಮಾತನ್ನು ಹೇಳ್ತಾ, ಯಾರು ಚಪ್ಪಾಳೆ ತಟ್ತಾರೆ ಅವರು ನನ್ನ ಪಾಲಿಗೆ ದೇವರ ಸಮಾನ. ಯಾರು ಚಪ್ಪಾಳೆ ತಟ್ತಾರೆ ಅವರು ನನ್ನ ಪಾಲಿಗೆ ದೇವರ ಸಮಾನ. ಯಾರು ಚಪ್ಪಾಳೆ ತಟ್ಟಲ್ಲ ಅವರು ಕೂಡ ನನಗೆ ದೇವರ ಸಮಾನನೇ. ಹಾಸ್ಯಗಳು ಬೇಕಾದಷ್ಟು ಸಿಕ್ಕೊಳ್ತಾ ಹೋಗ್ತದೆ ಸ್ನೇಹಿತರೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಮೊದಲು ಟಿವಿಗಳು ಬಹಳ ದಪ್ಪ ಇದ್ದು, ಈ ಸತ್ಯಗಳನ್ನ ನೀವೆಲ್ಲ ಒಪ್ಕೊಳ್ಳೇಬೇಕು. ಮೊದಲು ಟಿವಿಗಳು ಬಹಳ ದಪ್ಪ ಇದ್ದು, ನಮ್ಮ ತಾಯಿಯಂದ್ರು ಬಹಳ ತೆಳ್ಳಗಿದ್ರು ಅವಾಗ. ಹೌದ್ರ? Simple logic. ಮೊದಲು ಟಿವಿಗಳು ಬಹಳ ದಪ್ಪ ಇದ್ದು, ನಮ್ಮ ತಾಯಂದ್ರು ಬಹಳ ಸಣ್ಣಗಿದ್ರು, ಸ್ಲಿಮ್ ಆಗಿದ್ರು, ಸ್ಮಾರ್ಟ್ ಆಗಿದ್ರು. ಈಗ ಕೇಸ್ ರಿವರ್ಸ್ ಆಗೈತ್ರಿ. ಟಿವಿ ಸ್ಲಿಮ್ ಆಗ್ಯಾವ. ನಾನು ಮುಂದಿಂದ ಹೇಳಂಗಿಲ್ಲ ಅದನ್ನು, ಅದನ್ನು ನೀವೇ ಡಿಸೈಡ್ ಮಾಡ್ಕೋಬೇಕು. ನೋಡಿ, ಸಣ್ಣ ಸಣ್ಣ ವಿಷಯಗಳ ಹಾಸ್ಯ ಪ್ರಸಂಗಗಳು ಸಿಕ್ಕೊಳ್ತಾ ಹೋಗ್ತಾ ಸ್ನೇಹಿತರೆ. ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನು ಕಾಣ್ಕೊಳ್ಬೋದು. ದಯವಿಟ್ಟು ತಾವೆಲ್ಲರೂ ಕೂಡ ನಮ್ಮ ಸಂಘಕ್ಕೆ ಒಂದು ಜೋರಾದ ಚಪ್ಪಾಳೆ ಕೊಡ್ಬೇಕಂತ ನಾನು ವಿನಂತಿಯನ್ನು ಮಾಡಿಕೊಳ್ತೀನಿ.
ಸರ್, ಮೇಲೆ ಕುಂತವ್ರು ನೀವು ಕೂಡ ಚಪ್ಪಾಳೆ ಕೊಡಿ ಸರ್. ಕೆಳಗಿನವ್ರಿಗೆ ಒಂದೇ ಅಂತಲ್ಲ, ಮೇಲೆ ಕುಂತವ್ರು ನೀವು ಕೂಡ ಚಪ್ಪಾಳೆ ಕೊಡ್ಬೋದು. ನಮ್ಮ ಸಂಘ ಯಾವುದಂತ ಬಹಳ ಜನರಿಗೆ ಗೊತ್ತಿಲ್ಲ. ಯಾರ ತಲೆ ಒಳಗೆ ಕೂದಲಿಲ್ಲ ಅವರೆಲ್ಲ ನಮ್ಮ ಸಂಘದವರು. ಎಲ್ಲೆಲ್ಲಿ ಲೈಟಿಗೆ ಮಿರಿ ಮಿರಿ ಮಿಂಚ್ತಾ ಇದ್ದಾರೆ ಅವರೆಲ್ಲ ನಮ್ಮ ಸಂಘದವರು. ನೋಡ್ರಿ, ನಮ್ಮ ಸಂಘ ಎಂತ ಅದ್ಭುತ ಸಂಘ ಸ್ನೇಹಿತರೆ. ನೋಡ್ರಿ, ನಮ್ಮ ಥರ ಇರ್ತಕ್ಕಂಥವ್ರು ನಮ್ಮ ಸಂಘದ ಸದಸ್ಯರಾದ್ರೆ ಇನ್ನು ಕೆಲವರು ನೋಡ್ಬೇಕ್ರಿ, ಇಲ್ಲಿ ಕೂದಲು ಬಿಟ್ಟಿರ್ತಾವ, ಒಂದೊಮ್ಮನೆ ಸೂರ್ಯಕಾಂತಿ ಕಣ್ಣ ಕಾಣ್ತಾ ಇರ್ತದ. ಮತ್ತೆ ಕೆಲವರು ನೋಡ್ಬೇಕ್ರಿ, ಇಲ್ಲಿಂದ ತಗೊಂಡು ಕೂದಲು ಹಿಂಗೆ ಹಾಕಿದ್ರೆ ಚಪ್ರ ಕಟ್ಟಿಂಗ್ ಅಂತಾರೆ ಅದಕ್ಕೆ. ಅವರು ನಮ್ಮ ಸಂಘದ ಖಜಾಂಚಿಗಳು. ಇನ್ನು ತಲೆ ಒಳಗೆ ಪೂರ್ವ ಕೂದಲು ಹೋಗಿತ್ತಂದ್ರೆ ಅವರು ನಮ್ಮ ಸಂಘದ ಅಧ್ಯಕ್ಷರು. ಯಾರಾದರೂ ನಮ್ಮ ಸಂಘಕ್ಕೆ ಸೇರ ಬಯಸುವರಿದ್ದಲ್ಲಿ ಕಾರ್ಯಕ್ರಮ ಮುಗಿದ ನಂತರ ಒಬ್ಬೊಬ್ಬರಾಗಿ ಸಾಲಾಗಿ ಬಂದು ತಮ್ಮ ತಲೆಗಳನ್ನು ಈ ರೀತಿಯಾಗಿ ತೋರಿಸಿ ಅರ್ಜಿಗಳನ್ನು ಪಡೆಯತಕ್ಕದ್ದು. ನಾವು ನಮ್ಮ ಮೇಲೆ ಹಾಸ್ಯ ಮಾಡ್ಕೊಳ್ತೀವಿ. ನಮ್ಮ ಸಂಘದ ಅಧ್ಯಕ್ಷರು ನಿಮಗೆ ಹೇಳಿಬಿಟ್ರೆ ಬಹಳ ಖುಷಿಯಾಗಿಬಿಡ್ತೀರಿ. ನಮ್ಮ ರಾಷ್ಟ್ರೀಯ ನಮ್ಮ ಸಂಘದ ರಾಷ್ಟ್ರೀಯ ಅಧ್ಯಕ್ಷ ಯಾರು ಗೊತ್ತಾ? ದೇವೇಗೌಡರು. ನಮ್ಮ ರಾಜ್ಯದ ನಮ್ಮ ಸಂಘದ ಅಧ್ಯಕ್ಷರು ಆ ಕುಮಾರಣ್ಣ. ನೋಡ್ರಿ, ಅಲ್ಲಿ ನಮ್ಮ ಸಂಘ ಎಫೆಕ್ಟ್ ಆಯ್ತು ರೀ. ಯಾವತ್ತು ಒಂದು ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ನಮ್ಮ ಮೇಲೆ ನಾವು ಅರ್ಥ ಮಾಡ್ಕೋಬೇಕಾಗಿರ್ತ ಒಂದು ಸತ್ಯ ಯಾವುದು ಅಂದರೆ, ಯಾವುದಿದೆ ಅದು ನಮ್ಮದು, ಯಾವುದಿಲ್ಲ ಅದು ನಮ್ಮದಲ್ಲ. ಸತ್ಯವನ್ನು ನಾವು ಅರ್ಥ ಮಾಡ್ಕೋಬೇಕು ಜೀವನನ. ನಮಗೆ ಬಹಳ ಸಂತೋಷ ಆಗೋದು ಯಾವಾಗ ಅಂದರೆ ಮಳೆ ಬಂದಾಗ್ರಿ. ಕೊಟ್ರೇಶ್ ಅವರೇ, ಮಳೆ ಬಂದಾಗ ನಿಮಗೆ ಯಾಕ್ರಿ ಸಂತೋಷ? ಮೇಲಿಂದ ಮಳೆ ಹನಿ ಬಿದ್ಕೊಳ್ಳೆ ಟಪ್ ಅಂತ ಬಿದ್ಕೊಂಡು ಟಣ್ ಅಂತ ಸೌಂಡ್ ಬರ್ತೀರಿ, ಏನು ಸುಖ ರೀ ಅದು. ಡೈರೆಕ್ಟ್ ಟಪ್ ಟಣ್ಣ, ಆಹಾ ಮಜಾನ ಬೇರೆ ರೀ ಅದು. ಮಳೆ ಹನಿ ಬೀಳಿ ಬೇಡ ಅಂತ ಹೇಳಂಗಿಲ್ಲ ಸ್ನೇಹಿತರೆ, ಆದರೆ ಆಲಿಕಲ್ಲು ಮಾತ್ರ ಬೀಳಬಾರ್ದು ನಮಗೆ ಪರಿಸ್ಥಿತಿ. ಒನ್ not eighty phone ಮಾಡೋ ಪರಿಸ್ಥಿತಿ ಆಕತ್ರಿ ನಮ್ಮದು, ಹೌದಾ? ಇವು ನಮ್ಮ ಮೇಲೆ ನಾವು ಮಾಡ್ಕೊಳ್ತಕ್ಕಂಥ ಹಾಸ್ಯ ಪ್ರಸಂಗಗಳು. ದಯವಿಟ್ಟು ನಮ್ಮ ಸಂಘದ ಎಲ್ಲ ಸದಸ್ಯರಲ್ಲಿ ಒಂದು ವಿನಂತಿಯನ್ನು ಮಾಡ್ಕೊಳ್ತೀನಿ, ದಯವಿಟ್ಟು ಆಲ್ ಕ್ಲಿಯರ್ ಶಾಂಪು ಮಾತ್ರ ಹಾಕ್ಬಾಡ್ರಿ. ಇರೋ ಒಂದಷ್ಟು ನಾಲ್ಕು ಕೂದಲು ಉಳಿಸ್ಕೊಡ್ರಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಳ್ತಾ ನನ್ನ ಮಾತನ್ನು ಇಲ್ಲಿಗೆ ಮುಗಿಸಲ್ಲ, ಇದೀಗ ಪ್ರಾರಂಭಿಸ್ತೇನೆ. ನಾನು ಹೇಳುವಂಥ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ. ನಾನು ಹೇಳುವಂಥ ಹಾಸ್ಯ ನಿಮಗೆ ಅರ್ಥ ಆದರೆ ಚಪ್ಪಾಳೆ ತಟ್ರಿ, ಅರ್ಥ ಆಗಲಿಲ್ಲ ಅಂದರೆ ಇನ್ನೂ ಜೋರಾಗಿ ಚಪ್ಪಾಳೆ ತಟ್ರಿ ಅಂತ ನಾನು ಹೇಳೋದಿಲ್ಲ, ಅದು ನಿಮಗೆ ಬಿಟ್ಟಂಥ ವಿಷಯ. ಟಿ ವಿ ಒಳಗೆ ಬರ್ತಕ್ಕಂಥ ಅಡ್ವರ್ಟೈಸ್ಮೆಂಟ್ ನಾವು ನೋಡ್ತಾ ಇದ್ದೇವ್ರಿ, ಏನು ಅನಾಹುತ ಅಡ್ವರ್ಟೈಸ್ಮೆಂಟ್ ಬರ್ತದವ್ರಿ. ನೀವು ತುಂಬ ದಪ್ಪಗಿದ್ದೀರಾ, ತೆಳ್ಳಗಾಗಬೇಕೆ? ನ್ಯೂಟ್ರಿಸ್ಲಿಮ್ ಆಯುರ್ವೇದಿಕ್ ಟಾನಿಕ್ ಕುಡೀರಿ ಅಂತ ಬಂತು. ಇನ್ನೂ ಒಂದು ಅಡ್ವರ್ಟೈಸ್ಮೆಂಟ್ ಬಂತು, ನೀವು ತುಂಬ ಸಣ್ಣಗಿದ್ದೀರಾ, ದಪ್ಪಗಾಗಬೇಕೆ, ನ್ಯೂಟ್ರಿಗೇನ್ ಆಯುರ್ವೇದಿಕ್ ಟಾನಿಕ್ ಕುಡೀರಿ ಅಂತ ಬಂತು. ಇದನ್ನೂ ಸುಧಾರಿಸ್ಕೊಂಡು ಸ್ನೇಹಿತರೆ, ಇನ್ನೂ ಒಂದು ಅಡ್ವರ್ಟೈಸ್ಮೆಂಟ್ ಬಂತು. ನಾನು ಊಟ ಕೂತ್ಕೊಂಡಿದ್ದೆ, ಅವಾಗ ಸ್ಟಾರ್ಟ್ ಆತ್ರಿ ಅದು. ಹಾರ್ಪಿಕ್ ಬಳಸಿ ಟಾಯ್ಲೆಟ್ ಸ್ವಚ್ಛಗೊಳಿಸಿ. ಏನು ಕೂಳ್ ತಿನ್ಬೇಕನ್ನ ಅದನ್ನು ನೋಡ್ಬೇಕ. ಆ ಅಡ್ವರ್ಟೈಸ್ಮೆಂಟ್ ಒಳಗೆ ಒಬ್ಬ ಹೆಣ್ಮಗಳು ಬಂದ್ಲು. ಆ ಹೆಣ್ಮಗಳು ಬಂದು ಸುಮ್ಮನಿರಲಿಲ್ಲ, ಘಮ ಘಮ ಅನ್ನಿತಿದೆ ಅಂದ್ಲು. ಯವ್ವ ನಾನು ಇದನ್ನೂ ಸುಧಾರಿಸ್ಕೊಂಡೆ ಸ್ನೇಹಿತರೆ. ಇನ್ನು ಒಂದು ಅಡ್ವರ್ಟೈಸ್ಮೆಂಟ್ ಬಂತು, ನನಗಾಗಬಾರದಕ್ಕಂಥ ಅಡ್ವರ್ಟೈಸ್ಮೆಂಟು. ನೀವು ಬೊಕ್ಕತಲೆಯೇ ನೋಡ್ರಿ, ನಿಮಗೆ ಎಷ್ಟು ಆನಂದ ಹೌದಾ? ನಮಗೆ ಎಷ್ಟು ಎಫೆಕ್ಟ್ ಆಗಿರ್ಬೇಕು ನೀವು ಯೋಚನೆ ಮಾಡ್ರೋ. ನಾನು ನೀವು ಬೊಕ್ಕತಲೆ ಅಂದ್ಕೊಳ್ಳಿ ಸ್ನೇಹಿತರೆ, ಟಿ ವಿ ಕಲ್ತು ನೋಡ್ಬೇಕು ಅನ್ಸ್ಬಿಡ್ತು ನನಗೆ. ನಾನು ಯಾಕೆ ಟಿ ವಿ ಕಲ್ತು ನೋಡಿಲ್ಲ ಅಂದರೆ, ಟಿ ವಿನ ದುಡ್ಡು ಕೊಟ್ಟು ತಮ್ಮ ಒಂದೇ ಒಂದು ಕಾರಣಕ್ಕೆ ಅವತ್ತು ಕೈ ಬಿಟ್ಟೆ ನಾನು. ಇಲ್ಲ ಅಂದರೆ ಟಿ ವಿ ನನ್ನ ಕೈ ಒಳಗೆ ಪುಡಿ ಪುಡಿಯಕ್ಕಿತ್ತು. ನೀವೆಲ್ಲ ಪ್ರಶ್ನೆ ಮಾಡ್ಬೋದು, ಕೊಟ್ರೇಶ್ ಅವರೇ ಆ ಎಣ್ಣೆ ಹಚ್ಕೊಂಡ್ರೆ ಕೂದಲು ಬರ್ತಾವಲ್ಲ ಅಂತ ಹೇಳಿ. <laughs> ನಮ್ಮ ಅಪ್ಪಲ್ರಿ, ನಮ್ಮ ಅವ್ವನ ಮೇಲೆ ಆಣೆ ಮಾಡಿ ಹೇಳ್ತೀನಿ, ಸುಡುಗಾಡಿಗೆ ಹೋದ ಹೆಣ, ಸುಡುಗಾಡಿಗೆ ಹೋದ ಹೆಣ ತಲೆಗಳಿಂದ ಹೋದ ಕೂದಲು ಯಾವತ್ತೂ ವಾಪಸ್ ಬರಲ್ಲ ಸ್ನೇಹಿತರೆ. ಇದು ವಾಸ್ತವ ಸತ್ಯ, ಹೌದಾ? ಇತ್ತೀಚೆಗೆ ಕಟಿಂಗ್ಗಳು ಬಂದವ್ರಿ, ಏನು ಅನಾಹುತ ಕಟಿಂಗ್ ರೀ ಅವು. ಈ ಕಡೆಗೆ ಒಂದು ನಮೂನೆ ಬೆಕ್ಕ ಜಿಗ್ರಿದಂಗೆ ಆಗ್ಬಿಟ್ಟಿರ್ತಾವ, ಈ ಕಡೆ ಒಂದು ನಮೂನೆ ಟ್ರ್ಯಾಕ್ಟರ್ ಟ್ರಿಲ್ಲರ್ ಹೊಡೆದಂಗೆ ಆಗ್ಬಿಟ್ಟಿರ್ತದ, ಹಿಂದ್ಗಡೆ ಒಂದು ನಮೂನೆ ಸಲಿಗೆ ತೊಗೊಂಡ ಕಿತ್ತಂಗೆ ಆಗ್ಬಿಟ್ಟಿರ್ತೈತಿ, ತಲೆ ಮೇಲೆ ಒಂದು ನಮೂನೆ ಗುಬ್ಬಚ್ಚಿ ಗುಟ್ಟಿಟ್ಟಂಗೆ ಆಗ್ಬಿಟ್ಟಿರ್ತದೆ. ನಾನು ಒಬ್ಬ ಹುಡುಗನ ಕೇಳಿದೆ, ತಮ್ಮ ಇದು ಯಾವ್ದಲ್ಲಿ ಕಟ್ಟಿಂಗು ಅಂದೆ. ಹೆಬ್ಬುಲಿ ಇರ್ಬೋದು ತಮ್ಮ. ಈ ಕಡೆ ಒಬ್ಬ ಹುಡುಗಂದ್ರಿ, ತಮ್ಮ ನಿಂದ ಯಾವ್ದಲ್ಲ ಕಟ್ಟಿಂಗು? ರಾಜ ಹುಲಿ. ಕಾಡಿಗಿರೋ ಹುಲಿ ಕೇಳ್ತೆ, ನಾನು ಯಾರ್ಲೆ ತಮ್ಮ ಅಂತದು. ವಾಪಸ್ ನನ್ನ ಪುಣ್ಯ ಏನ್ರಿ ಅಂದರೆ, ಸರ ನಮ್ಮಿಬ್ಬರದ್ದು ಕೇಳಿದರೆ ನಿಮ್ದು ಯಾವ್ದು ಕಟ್ಟಿಂಗ್ ಅಂತ ಕೇಳಲ್ಲ ನನಗದು. ಅದ ನನ್ನ ಸೌಭಾಗ್ಯ ಅವತ್ತು. ಅದಕ್ಕೆ ಸ್ನೇಹಿತರೆ, ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನ ಕಾಣಬಹುದು. ನೋಡ್ರಿ, ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಒಂದ್ಸರಿ ನಗೆ ಹಬ್ಬ ಕಾರ್ಯಕ್ರಮ ಮಾಡಿದ್ದು, ನನ್ನ ಪಕ್ಕದ ನನ್ನ ಗೆಳೆಯ ಕೂತ್ಕೊಂಡಿದ್ದ. ಅವನು ಒಟ್ಟ ನಗುತ್ತಿರಲಿಲ್ಲ. ಬಂದಿರ್ತಕ್ಕಂಥ ಅಷ್ಟು ಜನ ಬಿದ್ದು ಬಿದ್ದು ನಗ್ತಿದ್ರು, ಅವನು ಒಟ್ಟ ನಗ್ತಿರ್ಲಿಲ್ಲ. ನಾನು ಅವನು ಕೇಳಿದೆ, ಲೇ ಮಂದಿ ನಗಕತ್ತಿರ ನಗಲೇ ಅಂದೆ. ನಾನು ನಗಂಗಿಲ್ಲ ಅಂದವ. ಮಗನ ಯಾಕೆ ನಗಂಗಿಲ್ಲ ಅಂತ ಕೇಳಿದವನು. ಅವನು ಏನು ನನಗೆ ಉತ್ತರ ಕೊಡ್ಬೇಕ್ರಿ? <laughs> ಈಗೇನು ಜೋಕ್ಸ್ ಮಾಡ್ತಾನಲ್ಲ ಅವನಿಗೂ ನನಗೆ ಆಗಂಗಿಲ್ಲ, ಅದಕ್ಕೆ ನಾನು ನಗಂಗಿಲ್ಲ ಅಂದವ. ಮತ್ತೆ ಮುಂದೆ ಹೆಂಗಲ್ಲೇ ಅಂತ ಕೇಳಿದ ಅವನಿಗೆ. ನಾನು ಮನೆಗೋಗಿ ನಗುತ್ತೀನಿ ಅಂದವ. ಇಂಥ ಪಿಗರ್ದ್ರೆ ತೊಗೊಂಡು ಹೇಳ್ಬೇಕು ಸ್ನೇಹಿತರೆ. ಅದಕ್ಕೆ ಹೇಳೋದು, ನಗು ಬಂದಾಗ ನಕ್ಕು ಬಿಡ್ಬೇಕಂತ. ಅದಕ್ಕೆ ಹೇಳೋದು, ನಿಮ್ಮ ಮುಖದ ಮೇಲೆ ನಗುವೆನ್ನುವ ಆಭರಣ ಹೊಂದಿದ್ದರೆ ಸಾಕು, ನಿಮ್ಮ ಮುಖದ ಮೇಲೆ ನಗುವೆನ್ನುವ ಆಭರಣ ಹೊಂದಿದ್ದರೆ ಸಾಕು, ಬಂಗಾರದ ಒಡವೆಯ ಗೊಡವೆ ನಿಮಗೇಕೆ, ದುಃಖ ದುಮ್ಮಾನವೆಲ್ಲ ಬಿಟ್ಟು ಬಿಡಿ, ಬಂಗಾರವನ್ನೆಲ್ಲ ತಂದು ಸ್ಟೇಜ್ ಮೇಲೆ ಇಟ್ಟು ಬಿಡಿ.
ಯಾರಾದರೂ ಕೊಟ್ಟಾರ? ಬೇಕಾಗಿಲ್ಲ ಸ್ನೇಹಿತರೆ. ನಿಮ್ಮ ನಗುವಿನ ನೋ ಮುಖವನ್ನು ನೋಡುವಂತಹ ಸೌಭಾಗ್ಯವನ್ನು ಕಲ್ಪಿಸಿದ ಭಗವಂತನ ಪಾದಕ್ಕೆ ನಮಸ್ಕಾರ ಹೇಳುವುದಿಲ್ಲ. ಇಲ್ಲಿ ಬಂದಿರುವಂಥ ಎಲ್ಲ ಗುರು ಹಿರಿಯರ ಪಾದಕ್ಕೆ ನನ್ನ ಮತ್ತೊಮ್ಮೆ ಶಿರಬಾಗಿ ನಾನು ನಮಸ್ಕಾರ ಹೇಳ್ತೀನಿ. ಬಹುಶಃ ನಗನಗುತ್ತಾ ಇದ್ರೆ ಯಾವ ರೋಗ ನಮ್ಮ ಹತ್ರ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ದಿವ್ಯ ಔಷಧಿಯ ಗುಣ ಭಗವಂತ ಕೊಟ್ಟಿರ್ತಕ್ಕಂಥ ಸೃಷ್ಟಿ ಒಳಗೆ ಬಂದಿರತಕ್ಕಂಥದ್ದು ನಗು. ಅಂತಹ ಶ್ರೇಷ್ಠ ನಗು ನಿಮ್ಮದಾಗಿರಬೇಕು ಅನ್ನುವಂಥದ್ದು. ಅದಕ್ಕೆ ಹೇಳೋದು, ನೀವು ಮುಖ ಕಪ್ಪಿದ್ದರೇನು ಚಿಂತೆ ಬೇಡ, ಮುಖ ಕಪ್ಪಿದ್ದರೂ ಚಿಂತೆ ಬೇಡ, ಪಳಪಳ ಹೊಳೆಯುವ ಹಲ್ಲಿನಂತೊಳಿ ಹಲ್ಲಿನಂತಿರಲಿ ನಿನ್ನೊಳಗಿನ ಮನಸ್ಸು ಅನ್ನುವಂಥದ್ದು. ಮುಖ ಕಪ್ಪಿದ್ರೆ ಇಂಪಾರ್ಟೆಂಟ್ ಅಲ್ಲ, ಪಳಪಳ ಹೊಳೆಯುವಂಥ ಮನಸ್ಸಿರಬೇಕು. ಆಗ ಜೀವನ ಚಂದ ಇರ್ತದೆ ಸ್ನೇಹಿತರೆ. ಒಂದ್ಸರಿ ಹಿಂಗೆ ನಾನು ಬಾಂಬೆಗೆ ಹೋಗಿದ್ದೆ. ನಿಜವಾಗಿ ನಡೆದಂಥ ಘಟನೆ ಇದು. ಬಾಂಬೆಗೆ ಒಂದು ಸಂದರ್ಭದೊಳಗೆ ಏನಾಯಿತು, ನನ್ನ ಜೊತೆಗೆ ನಾಲ್ಕು ಮಂದಿ ಗೆಳೆಯರು ಬಂದಿದ್ರು. ಬಾಂಬೆ ಬಂತು, ಟ್ರೈನ್ ಸ್ಟಾಪ್ ಆಯ್ತು. ಇನ್ನೇನು ಲಗೇಜ್ ತೊಗೊಂಡು ಕೆಳಗೆ ಇಳಿಬೇಕು ಅನ್ನೋಷ್ಟೊತ್ತಿಗೆ ಒಂದು ಎಂಟತ್ತು ಜನ ಆ ಆ ನಿಮಗೆ ಅರ್ಥ ಆಗಿರ್ಬೇಕು ಅಂತ ಅನ್ಕೊಂಡಿರ್ತೀನಿ ನಾನು. ಇವ್ರು ಎಂಟು ಮಂದಿ ಬಂದ್ರು ಒಳಗಡೆ. ಮೇರೆ ಅಂಗನೆ ಮೇ ತುಮಾರೆ ಕ್ಯಾ ಕಾಮ ಗೈ ಮೇರೆ ಅಂಗನೆ ಮೇ ಹಾಯ್ ಹಾಯ್ ಮಾಮೋ. ಇವ್ರು ಒಳಗಡೆ ಬಂದರು. ಒಳಗಡೆ ಬಂದಾದ್ಮೇಲೆ ನನ್ನ ಸ್ನೇಹಿತರ ಜೇಬಿನ ಕೈ ಹಾಕಿ ಹಾಕಿ ದುಡ್ಡು ತಗೊಳ್ತಿದ್ರು. ನಾನು ಮೇಲ್ಗಡೆ ಮಲ್ಕೊಂಡಿದ್ದೆ. ಬೆಡ್ಶೀಟ್ ತೆಗೆದು ನೋಡಿದೆ, ನೆಕ್ಸ್ಟ್ ಅಟ್ಯಾಕ್ ನನಗೈತದು. ಯಪ್ಪ ಯಾಕೆ ಬೇಕಲ್ಲ ಅವ್ರು ಸವಾಸ ಬೇಡ ಅಂತೇಳಿ ಬೆಡ್ಶೀಟ್ ಹೊಚ್ಕೊಂಡು ಮಲ್ಕೊಂಡೆ. ಬಿಟ್ಟಾರ ನನ್ನವರು. ಅರೇ ಮಾಮು ಊಟ, ಅರೇ ಮಾಮ ಊಟ ಅಂತ ತಕ್ಷಣ ಬೆಡ್ಶೀಟ್ ತೆಗೆದೆ. ಬೆಡ್ಶೀಟ್ ತೆಗೆದು ಕ್ಯಾಗೆ ಅಮ್ಮ ಅಂದೆ. ಕ್ಯಾಗೆ ಅಮ್ಮ ಅನ್ನತ್ಲ ಅವ್ರು ಗಾಬರಿ ಆಗ್ಬಿಟ್ರು. ಹಾ ತೂ ಹಮಾರ ಹೈ ಕ್ಯಾ ಸೋಜಾ ಅಂದ್ರೆ ನಿಮ್ಮ ಕಣ್ಣಿಗೆ ನಾನೇನು ನೋಡಿ, ಎಂಥ ಅದ್ಭುತ ಹಾಸ್ಯ ಗೊತ್ತಾ. ಅದಕ್ಕೆ ಸ್ನೇಹಿತರು, ಎಲ್ಲ ರಂಗದಲ್ಲಿ ನಾವು ಹಾಸ್ಯಗಳನ್ನು ಕಾಣ್ಬೋದು. ಇನ್ನೇನು ಸಮಯ ಇರೋದು ಕಡೆ ಆಗಿರೋದ್ರಿಂದ ನೇರವಾಗಿ ಧ್ವನಿ ಅಂತ ತರ್ತಿದ್ದೀನಿ. ಆ ಧ್ವನಿ ಬೇರೆ ಯಾವುದೂ ಅಲ್ಲ, ವಾದ್ಯಗಳ ಧ್ವನಿಯನ್ನು. ಬಾಯಿಂದನೇ ಎಷ್ಟು ವಿ- ವಿವಿಧ ಧ್ವನಿಗಳನ್ನು ತರ್ಬೋದು. ಅಣ್ಣಾಜಿ ಸ್ವಲ್ಪ ಸೌಂಡ್ ರೈಸ್ ಮಾಡಿ. ಚಿಕ್ ಚೀಕ್ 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 ಚೀಕ್. ಮಧ್ಯದಲ್ಲಿ ಯಾರು ಚಪ್ಪಾಳೆ ಕೊಡಬೇಡಿ. ನಾನು ತಾಳಕ್ಕೆ ತಕ್ಕಾಗಿ ಹೀಗಂತ ಹೇಳ್ತೀನಿ, ಆವಾಗ ನನ್ನ ಜೊತೆಗೆ ಬನ್ನಿ. ಈಗ ಆ ತಬಲದ ಧ್ವನಿಯನ್ನ ಬಾಯಿಂದ ಹೇಗೆ ನುಡಿಸ್ಬೋದು ಅಂತೇಳಿ.
ತಬಲ ಕೇಳಿಸ್ಕೊಂಡ್ರಿ, ಸೌಂಡ್ ಹೆಚ್ಚು ಕಡಿಮೆ ಮಾಡಬೇಡಿ. ಓಕೆ, ಚೀ ಓಪನ್ ಮಾಡಿ, ಸೌಂಡ್ ಓಪನ್ ಮಾಡಿ. ಚೀ ಸ್ವಲ್ಪ ಬೇಸ್ ಕೊಡಿ, ಬೇಸ್ ಬೇಸ್. ಚೀ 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 ಬಿಡಿ ಸಾಕು. ತಬಲ ಕೇಳಿಸ್ಕೊಂಡ್ರಿ. ವೆಸ್ಟರ್ನ್ ಬೀಟ್ಸ್ ಕೂಡ ಹೇಗೆ ಬಾರಿಸ್ಬೋದು ಸ್ನೇಹಿತರೆ. ಬೇಸ್ ಕೊಡಿ ಅಣ್ಣ, ಬೇಸ್ ಕೊಡಿ, ಬೇಸ್ ಬೇಸ್ ಬೇಸ್. ಓ ಚಪ್ಪಾಳೆ ಇಷ್ಟೇನಾ? ಜನಸೇವೆ ಜನ ಅನ್ಕೊಂಡ್ರೆ ನಾನು ನಿಮಗೆ ಮೋಸ ಮಾಡ್ತಿಲ್ಲದ್ರ ಉಂಟಾ? ಬರ್ಲಿ ಚಪ್ಪಾಳೆ. ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ. ಇಂಗ್ಲಿಷ್ ಚಿತ್ರದ ಟ್ರೈಲರನ್ನು ಅನ್ನೋದು ಸ್ವಲ್ಪ ಶಾರ್ಪ್ ಇರಲಿ, ಸೂಪರ್ ಸೌಂಡ್. ಒಂದೇ ಒಂದು ನಿಮಿಷ ಕಣ್ಣನ್ನು ಮುಚ್ಕೋಬೇಕು, ಸ್ವಲ್ಪ ಶಾರ್ಪ್ ಇರಲಿ ಅಣ್ಣ. ಒಂದೇ ಒಂದು ನಿಮಿಷ ಕಣ್ಣನ್ನು ಮುಚ್ಕೊಳ್ಳಿ, ಧ್ವನಿ ಮಾತ್ರ ಕೇಳಿಸ್ಕೊಳ್ಳಿ ಆ ಇಂಗ್ಲಿಷ್ ಚಿತ್ರದ ಧ್ವನಿಯನ್ನ. ಸೌಂಡ್ ಓಪನ್ ಮಾಡಿ.
ಇದೊಂದು ಸ್ವಲ್ಪ ಕಾಯಿನ್ಸ್. ಯಾರಿಗಾದ್ರೂ ಅರ್ಥ ಆಯ್ತಾ? ನನ್ನ ತಾಯಿನೇ ನನಗೆ ಅರ್ಥ ಆಗಿಲ್ಲ, ಅದು ಇದು ನಿಮಗೆ ಎಲ್ಲಿಂದ ಅರ್ಥ ಆಗ್ಬೇಕು? ಮಕ್ಕಳಿಗೆ ಬಹಳ ಇಷ್ಟವಾದಂಥ ಕಾರ್ಯಕ್ರಮಗಳು ಯಾವುದು ಅಂದರೆ Mickey Mouse, Tom and Jerry. ಮಕ್ಕಳು ಬಹಳ ಇಷ್ಟಪಟ್ಟು ಆ ಚಾನಲ್ನ ಆನ್ ಮಾಡ್ಕೊಂಡು ಕೂತ್ಕೊಳ್ತಾರೆ. ಆ ಧ್ವನಿಯನ್ನು ಕೂಡ ಹೇಗೆ ಇಮಿಟೇಟ್ ಮಾಡ್ಬೋದು, ಆ ಧ್ವನಿ ಮಕ್ಕಳಿಗೋಸ್ಕರ ಡೆಡಿಕೇಟ್ ಮಾಡ್ತೀನಿ. ಸರಿಯಾದ್ರೆ ಚಪ್ಪಾಳೆ ಕೊಡಿ.
Twinkle, twinkle, is just a star. Twinkle, twinkle, is just a star. ತಿನ್ ತಿಂದು ಉಗುಳ್ತಾರೆ ನೋಡಿ ಸರ್. ಅಪ್ಪ ಬೈದ ಅವನ, ಅವ್ವ ಬೈದ್ಲು ಅಪ್ಪನ. What wrong with the couple can you? Thank you.
ಯಾರಿಗಾದರೂ ಕಫ ಕೆಮ್ಮು ಜಾಸ್ತಿ ಇದ್ದರೆ ಒಂದು ಭಾಷೆನ ಹೇಳ್ಕೊಡ್ತೀನಿ, ದಯವಿಟ್ಟು ಕಲ್ತ್ಕೊಳ್ಳಿ. ಡಾಕ್ಟರ್ ಹತ್ರ ಹೋಗೋ ಅವಶ್ಯಕತೆನೇ ಇಲ್ಲ. ಭಾಳ ಸಿಂಪಲ್ ರೀ, ನೀವು ಏನು ಮಾಡ್ಬೇಕಾಗಿಲ್ಲ ರೀ. ಅರಬ್ ಭಾಷೆ ನೀವು ಮಾತಾಡ್ಬಿಟ್ರೆ ಸಾಕ್ರಿ. ಹೆಂಗೆ ಮಾತಾಡ್ಬೇಕ್ರಿ? ಅಗದಿ ಸಿಂಪಲ್, ನೀವು ಏನು ಮಾಡಂಗಿಲ್ಲ. ಚಾಲೆಂಜ್ ಮಾಡ್ರಿ ನೀವು. ನೋಡ್ರಿ ಎಷ್ಟು ಮಂದಿ ಕೆಮ್ಮಕತ್ತಾರೆ ನೋಡ್ರಿ. ಅಂದರೆ ಭಾಷೆನ ಪ್ರಯತ್ನ ಮಾಡ್ತಿದ್ರಂತ ಶುರುವಾಯ್ತು ಈಗ. ಹೌದಾ? ಸುಮ್ಮನೆ ಕಲ್ಪನೆ ಮಾಡ್ಕೊಳ್ಳಿ, ಒಂದು ಹಾಡುಗಳನ್ನು ಯಾವ್ಯಾವ ವಯಸ್ಸಿಗೆ ಯಾವ ಹಾಡನ್ನು ಹಾಡ್ಬೋದು. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಲಾಲಿ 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 ಲಾಲಿ. ಒಂದನೇ ವಯಸ್ಸಿಂದ ಐದನೇ ವಯಸ್ಸಿಗೆ ಹಾಡು. ಇನ್ನು ಐದನೇ ವಯಸ್ಸಿಂದ ಹನ್ನೆರಡನೇ ವಯಸ್ಸಿಗೆ ಹಾಡು ಬದಲೇ ಆಯ್ತು. Twinkle twinkle little star, how I wonder what you are, up above the world so high, like a diamond. Oh my God, ಎಲ್ರಿಗೂ ಬರುತ್ತೆ. ಇನ್ನು ಹನ್ನೆರಡನೇ ವಯಸ್ಸಿಂದ ಇಪ್ಪತ್ತೈದನೇ ವಯಸ್ಸಿಗೆ ಹಾಡು ಬದಲೇ ಆಯ್ತು. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹ್ಞೂ ಅಂತೀಯ ಹ್ಞೂ ಹ್ಞೂ ಅಂತೀಯ, ತಾ ಅಂತೀಯ ಆಹಾ ಅಂತೀಯ, ಏಳುವೆ ಬಳಿ ಬಂದರೆ ತುಟಿಗಳ ಸಿಹಿ ಅಂಚಲಿ, ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ, ಹ್ಞೂ ಅಂತೀಯ ಹ್ಞೂ ಹ್ಞೂ ಅಂತೀಯ, ತಾ ಅಂತೀಯ ಆಹಾ ಅಂತೀಯ. ಇನ್ನು ಇಪ್ಪತ್ತೈದನೇ ವಯಸ್ಸಿಂದ ಅರವತ್ತೈದನೇ ವಯಸ್ಸಿಗೆ ಹಾಡು ಬದಲಾಯ್ತು.
ಯಾರಿಗೆ ಬೇಕು ಈ ಲೋಕ, ಯಾರಿಗೆ ಬೇಕು ಈ ಲೋಕ, ಮೋಸಕ್ಕೆ ಕೈ ಮುಗಿಬೇಕಾ, ಚಿಂತೆಯು ಇದ್ದರೂ ನಗಬೇಕಾ, ಪ್ರೀತಿಯೇ ಹೋದರೂ ಇರಬೇಕಾ, ಯಾರಿಗೆ ಬೇಕು ಈ ಲೋಕ. ಅರವತ್ತೈದನೇ ವಯಸ್ಸಿಂದ ಎಂಬತ್ತೈದನೇ ವಯಸ್ಸಿಗೆ ಹಾಡು ಬದಲಿ ಆಯ್ತು ಸ್ನೇಹಿತರೆ. ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ, ಈ ದೇಹದಿಂದ ದೂರನಾದೆ ಏಕೆ ಆತ್ಮನೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ, ಈ ಸಾವು ನ್ಯಾಯವೇ. ಎಂಬತ್ತೈದನೇ ವಯಸ್ಸಿಂದ ತೊಂಬತ್ತೈದನೇ ವಯಸ್ಸಿಗೆ ಹಾಡು ಬದಲಿ ಆಯ್ತು. ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ, ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ತೊಂಬತ್ತೈದನೇ ವಯಸ್ಸಿಗೆ ಮೇಲ್ಪಟ್ಟು ನೋ ಸಾಂಗ್ ಓನ್ಲಿ. ಇಲ್ಲಿವರೆಗೂ.